Hi guys, good morning everybody.
Welcome back to Spoorthi Sandhya vlog.
Welcome back Spoorthi Sandhya block
Vlogs.
Blogs. ಇವತ್ತು ನಮ್ಮ ಮನೆಯಲ್ಲಿ ಮಂಡ್ಯ ನಮ್ಮ ನಮ್ಮೂರು ನಮ್ಮ ಮನೆಯಲ್ಲಿ ಹಬ್ಬ ಮಾಡ್ತಾ ಇದ್ದೀವಿ. ಪಕ್ಷ ಮಾರ್ಲಮ್ಮಿ ಹಬ್ಬ ಮಾಡ್ತಾ ಇದ್ದೀವಿ ಗೈಸ್. ಆಮೇಲಿಂದ see you see you bye.
Mutton ಕಡಿತೀವಿ.
Mutton chicken ಎಲ್ಲ ಕಡಿತೀವಿ.
ಎಡೆ ಇಕ್ಕಿ ಪೂಜೆ ಮಾಡ್ತೀವಿ.
ಎಡೆ ಇಕ್ಕಿ ಪೂಜೆ ಮಾಡ್ತೀವಿ.
ಯಾರಿಗೆ?
ತಾತಂಗೆ, ಅಜ್ಜಿಗೆ, ಎಲ್ಲರಿಗೂ.
ಮುತ್ತಜ್ಜಿಗೆ.
ಆ, ಮುತ್ತಜ್ಜಿ ಮುತ್ತಾತಂಗೆ. So guys, see you afterwards.
Guys, welcome back to Spoorthi Sandhya vlogs. Guys, ಇವತ್ತು ಇವತ್ತು ನಮ್ಮ ಮನೆಯಲ್ಲಿ ಪಿತೃಪಕ್ಷ ಮಾಡ್ತಿದ್ದೀವಿ.
ಅದಕ್ಕೆ ವೆರಿ ಟಯರ್ಡ್ ಆಗಿ ಮಲಗಿದ್ವಿ. ಬೇಗ ಎದ್ದು ಮತ್ತೆ ಮಲಗಿದ್ದೀವಿ ಗೈಸ್.
ಏನೇ ಹಂಗಂತ್ಯಾ? ರಚ್ಚೋರ್ಗೆಲ್ಲ ಅರ್ಥ ಆಗಲ್ಲ ರಚ್ಚು, ನಾವು ಬೆಳಗ್ಗೆ ಎದ್ದು ಎದ್ದು ಎಷ್ಟು ಕೆಲಸ ಮಾಡಿದೀವಿ ಅಂತ.
ಹ್ಞೂ, ಹಾಲು ಕರ್ದಿ.
ಹಾಂ, ಹಾಲು ಕರ್ದಿ. ಎಲ್ಲಿ ಕರಿಯಕ್ಕೆ ಹೋಗಿದ್ದಪ್ಪ ಹಾಲ್ನ? ಯಾವ ಹತ್ರ?
ಪಕ್ಕ ಮನೆಯಲ್ಲಿ. ಆ, ಮೇಕೆ ಕಡಿಬೇಕಾದ್ರೆ ನಾನು ಹೋಗಿ ಹೆಲ್ಪ್ ಮಾಡ್ಲಿಲ್ವಾ?
ಹೌದಾ? ಇನ್ನು ಯಾರು ಸ್ಟಾರ್ಟೇ ಮಾಡಿಲ್ವಲ್ಲ ಮೇಕೆ ಕಡಿಯಕ್ಕೆ?
ಅಲ್ಲಿ ಇಲ್ವಾ ತಂದಿರೋದೇನಂತಾರೆ?
ಅಲ್ಲಿ ನಾವು ಎತ್ ಕಡಿಯಲ್ಲ.
ಹಾ.
ಹ್ಞೂ, ನಾವು ಕಡಿಯಲ್ಲ ಕಣೋ.
ಇವತ್ತು ಪಿತೃಪಕ್ಷ ಮಾಡ್ತಿದೀವಿ, ಮರಿ ಎಲ್ಲ ಕಡಿತೀವಿ ಗೈಸ್. ಸೊ
ಮಕ ನೋಡಿ, ಹತ್ತು ಕ್ವಿಂಟಲ್ ಕುಯ್ದ.
ನೋಡು ಮಕ್ಕವ.
ಹತ್ತು ಕ್ವಿಂಟಲ್ ಎಷ್ಟು?
ಹತ್ತು ಕ್ವಿಂಟಲ್ ಅಂದ್ರೆ ಎಷ್ಟೇ?
ಹತ್ತು ಮರಿ.
ಹಾ, ಹತ್ತು ಕ್ವಿಂಟಲ್ ಅಂದ್ರೆ ಹತ್ತು ಮರಿನಾ?
ಅವಳು ಗುಸ್ ಅವಳು ಹುಷಾರಿಲ್ಲ ಸಾನ ದಿನ ಆಯ್ತು, ನಿಂಗೆ ಗೊತ್ತಿಲ್ವಾ? ಅವಳು ಹುಷಾರಿಲ್ಲ ಸುಮಾರು ದಿನ ಆಯ್ತು.
ಬೇಕಲ್ಲ ಗೊತ್ತಾ?
ಮಾತಾಡ್ತಿರುವಾಗ ಅದಕ್ಕೆ ಏನು ಹೇಳ್ತಾಳೆ?
ನೀನು.
ನಾನ್ ಹೇಳ್ತಾ ಇದ್ದೇನಾ ಹತ್ತು ಕ್ವಿಂಟಲ್ ಹತ್ತು ಮರಿ ಅಂತ?
ಹತ್ತು
ಒಂದು ರೋಡ್ ಅದೇ ಕೂದಲು ಇವಳಿಗೆ.
ಯಾರ್ಗ್ ನನ್ಗೆ?
ಕಣ್ಣಾಕ್ಬೇಡ, ಉದ್ರೋಯ್ತವೆ.
ಥೂ, ನಂಗೆ ಅಲೇ ಹೋಗು, ನಾ ಕೂದ್ಲು ಕಣ್ಣು ಮಮ್ಮಿ ಬಾಚ್ಕೊಡು.
ನೋಡಿ, ವಿಡಿಯೋ ಮಾಡ್ತಾಳೆ ಅವಳು.
ಆ, ಯಾಕೆ ಸಂಧ್ಯಾ ನಾನು ಏನಿಲ್ವಾ? ಅಯ್ಯೋ.
ಅವಳು ವರ್ಷ ತುಂಬ ಮರ್ಯಾದೆ ಕೊಡ್ತಾ ಇಲ್ಲ.
ಹಂಗೆಲ್ಲ ಮಾತಾಡಾರವ.
ಅಯ್ಯೋ, ನಮ್ಮ ಅಕ್ಕ ನಾನು ಹೆಂಗಾರ ಅನ್ಕತಿ ಹಿಂಗೇನು ಸರಿ.
ಅಕ್ಕ, ಈ ನನ್ನ ಮಕ್ಳು ಮದ್ವೆ ಹಾಕೋದ್ರ ನೀನೇ ಅಭಿಮಾನಿ ಆಗೋದು.
ಅಕ್ಕನೆಲ್ಲ ಕಣವ.
ಗೊತ್ತು, ಅತ್ತೆ ಮಗಳು.
ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ.
ಆ ವಿಡಿಯೋ ಮಾಡ್ತಾವಳೆ.
ಏ ಆ ಸಂಧ್ಯಾಕ.
ಹೇಳು ಹೇಳೆ. ಇದ್ಯಾರಿದು ಕುಡ್ಕ?
ವಿಡಿಯೋ ಮಾಡ್ತಾಳೆ.
ಏಳು ದೊಡ್ಡ ಕುಡ್ಕೊಂಡ ಹೆಂಡತಿ ನನ್ಗೆ ಹೇಳಕ್
ಕುಡ್ಕ ಕುಡ್ಕ ಕುಡ್ಕ.
ಮಮ್ಮಿ.
ಕುಡ್ಕೊಂಡ್ ಹೆಂಡತಿ.
ನಾನಿನ್ನು ಮದ್ವೆನೇ ಆಗಿಲ್ಲ.
ಆಯ್ತಿಲ್ಲ.
ಆಯಾಕ್ ಮಲ್ಕೊಂಡ್ಬಿಟ್ಟಾಯ್ತಾ ಅಯ್ಯ?
ಕುಡ್ಕಾನೆ ಸಿಕ್ಲಿ ನಿನಗೆ.
ಇದ್ಯಾಕೆ ಹಿಂಗೆ?
ಕಾಂಗ್ರಮ್ನಂಗಿದ್ದು ಹೆಂಗ್ ಹೆಂಗೋ.
ಇವಾಗ?
ಹೆಂಗ್ ಆಡ್ತಾಳೆ?
ನೋಡು, ನಮ್ನೆ ಆಡ್ಸ್ತಾಳೆ.
ನೀನು
ಅರ್ಸಿತ್ ಅರ್ಸಿತನ್ ಅರ್ಸಿನ್ ಅರ್ಸಿತಂಗಿಂದ ಆತಾಗಿದ್ಲು.
ಅದ್ಯಾಕ್ ಮೊದ್ಲತ್ತೀಯಲ್ಲ? ಏನ್ ಯಾವ್ದು ರೀಲು? ಯಾವ ರೀಲ್ ಬೋನ್ ಮಾಡ್ತಿರೋದು? ಅದ್ಯಾವ್ದೋ ನೀನ್ ನನ್ನ ಜೊತೇಲಿ ಇರ್ತೀಯಲ್ಲ ಅಂತ ಯಾವ್ದೋ ಒಂದು ರೀಲ್ ಮಾ ಆಗ್ತಲ್ಲ ಗಾಡಿ ಜೊತೆ ಗೈಸ್. ಸೊ ಗೈಸ್, ಇವಾಗ ಹೂವಿನ ಬಾಣದಂತೆ ರೀಲ್ಸ್ ಒಂದು ಮಾಡಿಕೊಂಡು ಪ್ಲೀಸ್ ಫ್ರೆಶ್ ಮಾಡ್ಬೇಡ, ನಿನ್ನ ವಾಯ್ಸಲ್ಲಿ ಕೇಳೋಕ್ಕಾಗಲ್ಲ.
ಕಾಣದಂತೆ.
ಇವಾಗ ಲಾಸ್ಟ್ ಇದೊಂದು ರೀಲ್ ಮಾಡಿಕೊಂಡು will go to home. ಇವ್ರು ಇಲ್ಲೇ ಇದ್ರೆ ಬೇಕಾದ್ರೆ ಇನ್ನೊಂದು ಇಪ್ಪತ್ತು ರೀಲ್ ಮಾಡಿಸ್ತಾರೆ ನನ್ನ ಹತ್ರ. ಬಿಸಿಲು ಫೋನ್ ಹೀಟ್ ಆಗ್ಬಿಡುತ್ತೆ, ಓಪನ್ ಆಗಲ್ಲ ಕ್ಯಾಮ್ರಾ ಮಾಡಕ್ಕೆ.
ಕೊಡ್ತಾ ಇದೀವಿ ಗೈಸ್ ಫೋಟೋ.
ಹಂಗನ್ಮ.
ನೋಡಿ, ಫೋನ್ ಫೋನ್ ಇಂದ ಅಮೌಂಟ್ ಇಟ್ಕೊಂಡಿದ್ದಾರೆ ನಾವು ಕೊಟ್ಟಿರೋದನ್ನ.
ದಿವ್ಸಕ್ಕೆ ಹತ್ತು ರೂಪಾಯಿ ಕೊಡ್ತೀವಿ.
ಸ್ಯಾಲ್ರಿ ಸ್ಯಾಲ್ರಿ ಬಿಡಿ, ಒಂದು ಊಟ ಕೊಡ್ತಾ ಇದೀವಿ ಗೈಸ್.
ಆಯ್ತು.
ನಾವ್ ಎಷ್ಟು ಕಣ್ಣ ಮೈಯಲ್ಲ. ಸ್ಟಾರ್ಟ್.
ಆಯ್ತಾ ಬಿಲ್ಡಪ್?
ಆಯ್ತು.
ಓಕೆ ಗೈಸ್, ರೀಲ್ಸ್ ಮಾಡ್ಬಿಟ್ಟು ನೆಕ್ಸ್ಟ್ ನೈಟ್ ಏನದು ಪಿತೃಪಕ್ಷ ಮಾಡ್ತೀವಲ್ಲ, ಅದ್ರದ್ದು
ವಿಡಿಯೋ ಕ್ಲಿಪ್ ಸಮೇತ ನಿಮ್ ಜೊತೆ ನಾಳೆ ಬರ್ತೀನಿ ಗಾಯ್ಸ್. ಹುಷಾರು.
ಹಂಗೆ ನಮ್ಮ ಮನೆಯೊಳಗೆ ಬಿಟ್ಬಿಟ್ಟು ಬರ್ತೀವಿ ನಾಳೆ. ಸೊ ಗೈಸ್, ಇವಾಗ ಎಲ್ಲ ಪೂಜೆ ಆಯಿತು. ಈಗ ಹೊರಗಡೆ ಹೋಗ್ಬೇಕು ಸ್ವಲ್ಪ ಹೊತ್ತು. ಸೊ ಇವಾಗ ಒಳಗಡೆ ಹೋಗ್ತಿದ್ದೀವಿ. ಆಚೆ ಡೋರ್ಗೆ ನೀರು ಎರಚಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅದಾದಮೇಲೆ ಒಳಗಡೆ ಹೋಗಬೇಕು. ಹೋಗ್ಬಿಟ್ಟು ನಮ್ಗೆ ಇಷ್ಟ ಬಂದಿದ್ದು ತಿನ್ಬೋದು. ಗೈಸ್, ಪೂಜೆ ಮಾಡಿ ನಮ್ಗಿಲ್ಲಿ ಏನು ಬೇಕೋ ತಗೋ ತಿನ್ಬೋದು.
ಅಲ್ಲಿ ಹೊರಗಡೆ.
ಹಾಂ, ನಮ್ಮ ತಾತಂದು ರೆಡಿ ಎಲ್ಲ. ಕೈ ತೋರ್ಸ ಯಾವಸಿ ಹಂಗೆ ಅವು ಓಡ್ತದ ಹಂಗೆ.
ನಮ್ಮ ತಾತ ಇವಾಗ ಜಸ್ಟ್ ಊಟ ಮುಗಿಸ್ಕೊಂಡು
ಎಣ್ಣೆ ಮುಗಿಸ್ಕೊಂಡು. ಹಾಂ, ಹೂ ಲುಕ್ಕು ಇವಾಗ English.
ಒಂದು dialogue.
What?
You what English?
What what English?
This is not English.
ಓ, ಏನು English?
Finest English.
Who.
Boiler English.
ಓ ಅಯ್ಯೋ, ನಿಧಾನಕ್ಕೆ ಎದ್ದೊಳಯ್ಯ.
ನೀವೇನೇ ಆ- ಈ ನರಿ ಅದೇ ನೋಡಿ, ಈ ಕಡೆ ಕುಂತಿರೋ ಕುಳ್ನರಿ, ಅವಳು ಎಲ್ಲೋ ಕುಡ್ಬಿಟ್ಟಾನೆ, ನೆಟ್ಟು ಬಂದ್ರೆ ಅಂತ ಗೊತ್ತಿಲ್ಲ, ಹೋಗ್ಬಿಟ್ಟಾನೆ. ಅದಕ್ಕೆ ಹಂಗೆ ಆಡ್ತಾನೆ ಈ ನೈಟಿ.
ಇವಾಗ ಹೊರಗಡೆ ಬಂದಿದ್ದೀವಿ, ಸ್ವಲ್ಪ ವಾಕಿಂಗ್ ಮಾಡೋಣ ಅಂತ, because ಹೊಟ್ಟೆ ಫುಲ್ ಆಗ್ಬಿಟ್ಟೈತೆ.
ಚೀಟಪಟ.
ಹಾಡು ಅದ್ಯಾಕೆ ಓಡ್ತಾ ಇದೆಯಾ?
ಸುಮ್ಮನೆ.
ಹಾಡು.
ಯಾರಿಗೂ ಕಾಣದಂತೆ.
ಪ್ಲೀಸ್, ನೀನು ಸಾಂಗ್ ಮಾತ್ರ ಆಡ್ಬೇಡ ರಚ್ ಭು- ಭುವನ್.
ಹುಷಾರಾಗಿ ವಾಕ್ ಮಾಡಿ. ಅಮಾವಾಸ್ಯೆ, ಎಲ್ಲ ನಿಮ್ಮ ತಾತಂದಿರು ಅಜ್ಜಿದಿರು ಎಲ್ಲ ಬಂದಿರ್ತಾರೆ.
ಹೌದಾ?
ಹುಷಾರಾಗಿರಿ, ಓಕೆ.
ಸರಿ ಆಯ್ತು. ನಾವು ವಾಕಿಂಗ್ ಹೋಗ್ತಾ ಇಲ್ಲ, ಸುಮ್ನೆ ಇಲ್ಲ ಅಷ್ಟೇ.
ಓಯ್, ಹೋಗು ಹೋಗತ್ತ ಸುಮ್ಮನೆ.
ತ್ರಿವೇಣಿ ತಿಂದ.
ಅರ್ಧ ಬಾಯಿಗೆ ಹೋಯ್ತದೆ, ಅರ್ಧ ನನ್ನ ಪ್ಯಾಂಟ್ ಮ್ಯಾಕ್ ಬರ್ತದೆ.
ನೋಡಿ, ಅವತ್ತು ರೆಡಿ ಆಗ್ಬಿಟ್ಟಿದ್ದೀನಿ ಅನ್ಬಿಟ್ಟು ಅವಳು ಕ್ಯಾಮ್ರಾ ಮುಚ್ತಾ ಇಲ್ಲ.
ಓ, ಜುಟ್ಟಿ ಸುತ್ತದೆ ಅಂತ ಎರಡ್ ಮಾರಷ್ಟು ಬಾ.
ಇವಳು ಯಾಕೆ ಹಿಂಗ್ ಓಡೋಗ್ತಾಳಲ್ಲ? ಎಡಿಟ್ ಮಾಡಾಕ್ತೀನಿ ಬಾರೆ, ಬೆಳ್ಳಗ್ ಮಾಡ್ಬಿಟ್ಟು.
ಬಾಯ್ಲಿ ಬಾಯ್ಲಿ. ಹ್ಞೂ, ತಗೋ.
ಯಪ್ಪ, ಇಬ್ರು.
ಇಬ್ರು ವೈಟು ಮಾಡ್ಬೇಕಷ್ಟೇ ಈಗ.
ಅವಳನ್ನ ಮಾಡ್ಬೋದು, ನಿನ್ನೆ ಹೆಂಗ್ ಮಾಡೋದು ಹೇಳು?
ಮಾಡೋದಲ್ವಾ?
ಸರಿ, ಏನು ಕೇಳು. ನಾನು ಡ್ಯಾನ್ಸ್ ಮಗ ಡ್ಯಾನ್ಸ್ಗಾ ಪಕ್ಕ ಡ್ಯಾನ್ಸ್ ಮಾಡ್ತೀಯಾ? ನಾನು ನಾಳೆಗೆ ಹೋಗ್ತೀನಿ. ಗೊತ್ತಿಲ್ಲ. ಹಾಂ, ನಾಳಿದ್ದ? ಯಾಕೆ?
ಅದೇ ನಾಳೆ.
ಇವನು ನೀನು ಯಾವಾಗ ಹೋಗ್ತೀಯ ದುಂಡು?
ಬೆಳಿಗ್ಗೆ ಐದು ಗಂಟೆಗೆ ಹೊಂಟ.
ಬೆಳಗ್ಗೆ ಐದು ಗಂಟೆ ಹೋಗ್ತಾರೆ.
ಇದ್ದಿದ್ರೆ ಡ್ಯಾನ್ಸ್ ಮಾಡ್ಬೋದಿತ್ತಲ್ಲ.
ಇವಾಗ ಬರ್ತದಲ್ಲ.
ಇವಾಗ ಇವಾಗಲ್ಲ, ನಾಳೆ ಬರೋದು.
ನಮ್ಮ
ತ್ರಿವೇಣಿ, ನಿನ್ನ ಹಾಕಿ ಹಾಕಿ ಹಾಕ್ತೀನಿ ನೋಡ್ಕೊ ನಾಳೆ. ಹಾಕ್ತೀನಿ. ಕಾಣಿಸ್ತಾನೆ ಇಲ್ಲ ನನ್ನ ಫೋನಲ್ಲಿ.
ಕಣ್ಕೊಂಡು.
ಏನು?
ಇವನ್ಗೆ.
ಗೈಸ್, ಇರೋ ಬರೋ ಅವ್ರ ಹತ್ರ ಎಲ್ಲ ಎತ್ಕೊಂಡು ಸಬ್ಸ್ಕ್ರೈಬ್ ಮಾಡಿಸ್ಕೊತಾ ಇದ್ದೀನಿ, ಮಾಡ್ಕೋತಾ ಇದ್ದೀನಿ.
ಫೋನ್ ಸಿಗ್ತಾ.
ತಗೋ.
ಲೇ ಏ, ಒಳ.
ಉಳನಳಿಗೆ ಮೈಕೆ ಬೇಡ ಇವಳಿಗೆ.
ಮೈಕೆ ಮೈಕೆ ಬೇಡ ಇವಳಿದ್ರೆ, ಮೈಕೆ ಬೇಡ ಇವಳಿದ್ರೆ.
ಅಣ್ಣ ಸಪೋರ್ಟಿಗೆ ಬಂದ.
ಮೊದ್ಲೇ
ಇವ್ಳ ಕೈಲೇ.
ಆ, ಏನ್ಲಾ?
ಏನ್ದೆ?
ಗುದ್ಲೆ.
ಹೇಳ ಹೇಳ.
ಅಯ್ಯೋ ಆಯ್ತು, ಮದ್ವೆ ಆಗಿ ನೂರ್ ಮಕ್ಳು ಬಾಳ್ವೆ ಬಿಡ ಕಾಲ.
ದುಂಡು ಇದು ಹಾಕ್ತೀನಿ ನೋಡಿ ಇವಾಗ ಅವಳು ಮಾತಾಡಿದ್ದು.
ಹ್ಮ್, ಬೇಡ ಕಣೆ. ಏಯ್.
ಯಪ್ಪ.
ಅಯ್ ನಾಯಿ.
ಎಷ್ಟೇ ತ್ರಿವೇಣಿ ನಿನ್ ಪವರು.
ಇಲ್ಲ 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 ಅಲ್ಲಲ್ಲ ಇಲ್ಲ.
ದುಂಡು, ನಿನ್ನೆ ಅವಳು ನಿನ್ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡೋದು ಗೊತ್ತಾ?
ಇಲ್ಲ ಕಣ, ನಾನ್ ನಿನ್ ಬೈದನಾ?
ಅವಳ ಅವ್ರ ಅಪ್ಪಂಗೆ.
ಸೈಜ್ ತಗೊಳ್ಳೆ ಮುಂಡೆ.
ಬೇಡ ಕಣೆ.
ಯಾಕೆ ಬೇಡ ಹೇಳು?
ಅದು ಹಂಗೆ ನನ್ನ ಫ್ಯಾನ್ಗಳೆಲ್ಲ ಬಂದ್ಬಿಡ್ತಾರೆ.
ಎಲ್ಗೆ?
ಮನೆ ಬಾಗ್ಲು ತಕ್ಕೆ.
ನಿನ್ನು ನೀನ್ ನೋಡೋರು ಅಲ್ಲೇ ಮೂರ್ಛೆ.
ಏ ಹೋಗು, ನನ್ಗೆ ಒದಿತಿಲ್ಲ, ಅವನಿಗೆ ಚಕ್ಕುಗಳು ಕೊಡ್ತಾನೆ.
ಅವನಿಗೇನೋ ಜಾಸ್ತಿ ಆಗೈತೆ. ಏ ಕರಿಯ ಬಾಯಲ್ಲಿ ನಿಮ್ಮ ಹುಡುಗಿ ಫೋಟೋ ತೋರ್ಸು. ಇವಾಗೆ ತೋರ್ಸ್ಬಾ, ನಾನು ಹೋಯ್ತೀನಿ. ಎಲ್ಗೋಗ್ತಾವ ನಾನು? Thank you, thank you boss. ಅದನ್ನ ಕೇಳ್ತೀಯಲ್ಲ ನೀನು, ಹುಚ್ಚಿನೇ ನೀನು. ಇವಳೇನು ಹೇಳು?
ನಿಮ್ಮ ಮಗಳು
ಏನೇ ತಿಂದ? ಸರಿ ಕುಡ್ದ? ಎಲ್ಲ ಎಲ್ಲ ಏ ಗಮ್ಮಂತ ಇದೆಯಾ ನೋಡೋಣ. ಹೊಟ್ಟೆ ಎಷ್ಟು ಕುಡ್ದೆ?
ಮನುಷ್ಯಂದ್ರ.
ಎಷ್ಟು ಕ್ವಾರ್ಟರ್ ಕುಡ್ದೆ? ಎಷ್ಟು ಕ್ವಾರ್ಟರ್ ಕುಡ್ದೆ?
ಓ, ನಾಲ್ಕೈದು ಪ್ರಜ್ವಲ್ ತೋರಿಸ್ತದೆ.
ಮತ್ತಿನ್ನು ಸ್ಟಡಿ ಆಗಿದ್ಯಾ ಇವತ್ತು?
ನಾನು ಹೆಸರು ಕುಡ್ದು ಅಷ್ಟೇ.
ನೋಡಿದೀವಿ ನೋಡಿದೀವಿ ನೋಡಿದೀವಿ. ನೀನ್ ಸುಮ್ನೆ ಹೇಳಲ್ಲ ಬಕಾಸುರಿ ಅಂತ.
ಏ ಇಲ್ಲ, ನಾನು ತಿನ್ಸಲ್ಲ.
ಏಯ್ ಕಾಲು ಕೊಳ್ಳೆ.
ವಿಡಿಯೋ ತುಂಬಾ ಇವಳೆ ಅವಳೆ ಇವತ್ತು.
ಲೇ, ನೀ ಎತ್ಕೊ.
ಓಡ್ತಾಳೆ.
ಜಿರಳೆ ಔಷಧಿ ಕುಡ್ದನ ಏನೇ?
ಫೇಮಸ್ ಆಗ್ಬಿಟ್ಟಿದ್ಯಾ.
ಅಯ್ಯ, ಏನೇ?
ಏಯ್ ಮಾಡಯ್ಯ ಮಾಡಯ್ಯ ಡ್ಯಾನ್ಸು.
ಮಾಡಪ್ಪ.
ಆ ಇಲ್ಲ, ಯಾರಿಗೂ ತೋರ್ಸಲ್ಲ ಕಣ್, ಮಾಡು. ಹ್ಮ್
ಏ ಮಾಡಪ್ಪ ನೋಡ್ದ ಬನ್ನಿ ಬಕ್ಕೋಟ್ ಡ್ಯಾನ್ಸ್ ಅಂದ್ರೆ ಗಣಪತಿ
ಹಿಡ್ಬಿಟ್ಟು ಹಾಕ್ರಿ ಯೂಟ್ಯೂಬ್ಗೆ.
ನಂದೇನು ಇಲ್ಲಿ ನಂಜುಂಡ.
ಆಲೆ ಅಲ್ಲೋಯ್ತದ ಈಗ ಕರೀತಾರೆ ಅಂತ ಅಂದ್ರಿಗೆ.
ಹೆಂಗ್ ಮಾಡ್ತಾಳೆ?
ಅವಾಗ ಬೇರೆ ಹುಡುಗಿ ತೋರ್ಸ್ಬಿಟ್ಟು ಈಗ
ಏಯ್
ಏನ್ ಮಾಡ್ದ? ಅವಾಗ ಬೇರೆ ಹುಡುಗಿ ತೋರ್ಸ್ಬಿಟ್ಟು ಈಗ ಬೇರೆ ಹುಡುಗಿ ತೋರ್ಸಿದ್ ನೋಡ್ಕೊಂಡಿದ್ದಲ್ಲ.
ಕೆಲವು ಹೊಡ್ಕತಿದ್ಲು.
ಏಯ್ ತೋರ್ಸೋ ಫೋಟೋನ.
ಈಗ ಚಿಕನ್ ಹಾಕಿದೀರಿ ಎಲ್ಲಾರ ಕೆಲವು ಅತ್ತಿಗೆ ಕೊಡ್ತಾಳೆ ಹೆಂಗೆ ಹಿಂಗ್ ಕೊಡ್ತಾಳೆ ಹಿಂಗೆ ಪಟ್ಟು.
ಏಯ್ ಫೋಟೋ ತೋರ್ಸು. ಲೋ ಫೋಟೋ ತೋರ್ಸು.
ಇದು ವಿಡಿಯೋ ಮಾಡು, ನಾನು ನೋಡಿದ್ದು.
ಸುಮ್ಮನೆ
ಏ ಬಿಡ, ಅವ್ರ ಹುಡುಗಿ ಆಮೇಲೆ ಸರ್ ಸರಿ ಇಲ್ಲ ಅವಳು, ಬಿಡೆ.
ನಾನಲ್ಲ ಅವನಿಗೆ.
ತೋರ್ಸ ನಿಮ್ಮ ಹುಡುಗಿ ಫೋಟೋನ.
ತ್ರಿವೇಣಿ, ನಿನ್ಗೆ ಹೋಗೋ.
ಏ ತೋರ್ಸಲ್ಲ. ಗೈಸ್, ನಮ್ ಕರಿ ನಮ್ ಕರಿಂಗು ಇಂಥ ಹುಡುಗಿ ಬಿದ್ದಾಳೆ ಅಂದ್ರೆ ಏನೋ ಮೋಡಿ ಮಾಡೋನ ಹುಡುಗಿಗೆ.
ಅದ್ರ ಪಕ್ಕದಲ್ಲಿ ಇನ್ನೊಂದ್ ಜೋಡಿ ಅದೇ ನೋಡು.
ಏ, ಇಲ್ಲ, ಎರಡ್
ಪ್ರಜು.
ಆಗಿಲ್ಲ.
ನೋಡಿ, ಇವರು ಮಹೇಶ ಅಂತ ಉಳೇನಹಳ್ಳಿ ನಂಬರ್ ಒನ್ ಕುಡುಕರ ಸಂಘದ ಅಧ್ಯಕ್ಷರು ಇವರು. ನೋಡಿ ಮಹೇಶ ಆಯ್ತಾಗ್ತಿರಲ್ಲ ಲವ್, ಇಲ್ಲಿ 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 ಲೈ.
ಅಧ್ಯಕ್ಷರೇ.
ಇವರು ಉಳೇನಹಳ್ಳಿಗೆ ನಂಬರ್ ಒನ್ ಸಂಘದ ಅಧ್ಯಕ್ಷರು ಕುಡುಕರ ಸಂಘಕ್ಕೆ.
ಹೋಗೇ ಬಿಡ್ತು.
ಏನು ಹರ್ಷಿತ ಬರ್ತಾರಿಲ್ವಾ?
ಅದೇಕೆ ವಿಡಿಯೋ ಏನ್ ಮಾಡ್ಬಿಟ್ಟು ಅದೇಕೆ ಹಂಗ್ ಮಲ್ಕತ್ತ ಇದೆಯಲ್ಲ?
ನೋಡಿ ಇವಳು.
ದಿನ ಸ್ವರ್ಗದ ಬಾಗಿಲನ್ನು
ಹೇಳಯ್ಯ. ಸ್ವರ್ ಹಾ
ತೆರೆದು ಪಿತೃಪಕ್ಷಕ್ಕೆ ಹಿರಿಯ ಮನುಷ್ಯರನ್ನು, ಸತ್ತಿರುವಂಥ ಹಿರಿಯ ಮನುಷ್ಯರನ್ನು ಬಿಡುಗಡೆ ಮಾಡಿ ದ್ದಾರೆ.
ಹಾ ಹಾ ಹ್ಮ್ ಹ್ಮ್ ಕುಡ್ದಿದೆ.
No problem.
but No problem. ಇಷ್ಟ ಗೈಸ್ ಕುಡ್ದಿದ್ದು, ಅದಕ್ಕೆ ಇನ್ನೂ ಸ್ಟಡಿ ಆಗಿದೆ.
ನಾ ಎಷ್ಟು ಕುಡಿದ್ರು ಅಷ್ಟೆ.
ಏನೋ
ಕುಡಿನಿ.
ಗೊತ್ತು.
ಈ ನಾಯಿ,
ಓಕೆ, ಯಾರೋ
ಆ ನಾಯಿ ಹೆಂಗೆ ಅಂತಿರುತ್ತೆ.
ಆಯಿತು. ಓಕೆ ಗೈಸ್, ಬಾಯ್. ಇವತ್ತಿನ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಿದೆ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲ ವಿಡಿಯೋಸ್ ನೋಡ್ತಾ ಇರಿ. ಅಯ್ಯ, ಸಬ್ಸ್ಕ್ರೈಬ್ ಮಾಡಿ ಅಂತೇಳು.
ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ. ಸರ್ರಕ ಪರ್ರಕ ಅಲ್ಲ, sub subscribe subscribe subscribe.
subscribe subscribe.
Okay guys, share ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಟಾಟಾ, ಬಾಯ್ ಬಾಯ್.
ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.
ಅಲ್ಲಿ ತನಕ ವಿಶ್ರಾಂತಿಗೊಳ್ಳಿ,
ಅಲ್ಲಿ ತನಕ ವಿಶ್ರಾಂತಿ ಪಡಿಕೊಳ್ಳಿ, ಪಡೆದುಕೊಳ್ಳಿ,
ಪಡಿಕೊಳ್ಳಿ, ಪಡೆದುಕೊಳ್ಳುತ್ತೀರಿ.
ಪಡೆದುಕೊಳ್ಳುತ್ತೀರಿ.
ಏನೇ ಇವತ್ತು ಒಂದು ನಕ್ಷತ್ರನೂ ಕಾಣಿಸ್ಲೇ ಇಲ್ಲ.
ಇವತ್ತೊಂದು ನಕ್ಷತ್ರನೂ ಕಾಣಲಿಲ್ಲ, ಮೋಡ ಬರಲಾಗಿದೆ. ಕರ್ಣ ಕರು ಕರುಣ ಹಿಡ್ದದೆ.
ಏನೇ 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 ನಿದ್ದೆ ಬತ್ತೈತೆ, ಹಂಗೆ ಆಡ್ತಾ ಇದೀಯ.
ಕರ್ಣ ಕೊರೋಣ ಇಲ್ಲ,
ಹಾಂ,
ಗ್ರಹಣ
ಗ್ರಹ, ಅಯ್ಯೋ, ಗ್ರಹಣಗೆ ಕರ್ಣ ಪರ್ಣ ಅಂತ ಇದೆಯಲ್ಲ ನೀನು.
ಇವು ಅದು ಮಿಸ್ I am sorry.
O ಓ ಲಲ್ಲಲ್ಲಲ್ಲಲ್ಲ ಇಂಗ್ಲೀಷ ಬಾ.
Karna ಇರೋದ್ರಿಂದ ನಮ್ಮ ಭಾರತದಲ್ಲಿ ಇಲ್ಲ, ಇತರೆ ದೇಶ ನಮ್ಮದೇ ಭಾರತದಲ್ಲಿ ಇಲ್ಲ. ಅದು ಬೇರೆ ದೇಶದಲ್ಲಿ ಹಿಡಿದ್ರಿಂದ ನಮಗೆ ಏನೋ ತೊಂದರೆ ಇಲ್ಲ. ನೀವು ಅದ್ಧೂರಿಯಾಗಿ ಹಬ್ಬ ಮಾಡ್ಕೊಂಡು ಶುಭವಾಗಿ ಶುಭಾಶಿಸ್ತೀವಿ.
ಅಯ್ಯೋ.
ಪೂರ್ತಿ ಕೊಟ್ಬಿಡು.
ನಾನೇ ಆಗ್ತೇನೆ ಗೈಸ್. ನಮ್ಮ ತಾತ
ಅವ್ರು ಗಣಪತಿ ಕೊಡ್ತಾರಲ್ಲ, ಅವ್ರ ಮುಂದೆ ನಮ್ಮನ್ನು ಕೊಡು ಕೊಡಿ ಕೊಟ್ಟಿಲ್ಲ, ಅದಕ್ಕೆ ನಾವು ಕುಡಿಕಿಲ್ಲ ಅಂತ.